UDAYA Suddhi ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ನಾನು ಡಾಕ್ಟರ್ ನಟರಾಜ. ನಾವೊಂದು ಶಿರ್ಡಿ ಸಾಯಿಬಾಬಾ ಅವರ ಬಗ್ಗೆ ಓಂ ಸಾಯಿರಾಮ್ ಅನ್ನೋ ಒಂದು ಭಕ್ತಿಗೀತೆಯನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ ನಮ್ಮ ಶ್ರಾವ್ಯ ಆಡಿಯೋ ವಿಡಿಯೋ ಚಾನಲಲ್ಲಿ. ದಯವಿಟ್ಟು ಎಲ್ಲ ಇದನ್ನು ನೋಡಿ ಆಶೀರ್ವಾದ ಮಾಡಿ.
ಬೆಂಗಳೂರಿನಲ್ಲಿರುವ ರಾಷ್ಟ್ರೀಯ ಚಲನಚಿತ್ರ ಅಭಿವೃದ್ಧಿ ಮಂಡಳಿಯ ಶ್ರಾವ್ಯ ಆಡಿಯೋ ಕಂಪನಿಯಲ್ಲಿ ಓಂ ಸಾಯಿರಾಮ್ ಎನ್ನುವ ಭಕ್ತಿಗೀತೆಯನ್ನು ಬಿಡುಗಡೆ ಮಾಡಿದರು. ಓಂ ಶ್ರೀ ಸಾಯಿರಾಮ್ ಎನ್ನುವ ಗೀತೆ ಕನ್ನಡದಲ್ಲಿ ಡಾಕ್ಟರ್ ವಿ ನಟರಾಜ್ ಅವರು ರಚಿಸಿ ಧ್ವನಿ ನೀಡಿ ಅಭಿನಯಿಸಿ ಎರಡು ಪಾತ್ರದಲ್ಲಿ ಕಾಣಿಸಿಕೊಂಡು ಶ್ರೀ ಸಾಯಿಬಾಬಾರ ಆಶೀರ್ವಾದ ಪಡೆದುಕೊಂಡಿದ್ದಾರೆ ಮತ್ತು ತೆಲುಗಿನಲ್ಲಿ ಮಂಜು ಕವಿ ಸಾಹಿತ್ಯ ಬರೆದು ಸಂಗೀತ ನೀಡಿದ್ದಾರೆ. ಓಂ ಸಾಯಿರಾಮ್ ತೆಲುಗು ಮತ್ತು ಕನ್ನಡ ಭಕ್ತಿಗೀತೆಯನ್ನು ಪ್ರೇಕ್ಷಕರು ಹೆಚ್ಚಿನ ರೀತಿಯಲ್ಲಿ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಆಶೀರ್ವಾದ ಮಾಡಬೇಕೆಂದು ಡಾಕ್ಟರ್ ವಿ ನಟರಾಜ್ ಅವರು ಉದಯ ಸುದ್ದಿಗೆ ವಿಶೇಷ ಸಂದರ್ಶನದಲ್ಲಿ ತಿಳಿಸಿದರು. ಡಾಕ್ಟರ್ ವಿ ನಟರಾಜ್ ಅವರು ಯಾವುದೇ ಭಕ್ತಿ ಗೀತೆಯಾಗಿರಲಿ ಉಚಿತವಾಗಿ ಹಾಡಿಕೊಡುತ್ತಾರೆ. ಇದು ಅವರ ಮನದಾಳದ ಮಾತು. ಸಮಾಜ ಸೇವಕ, ನಟ, ಸಾಹಿತಿ ಮುಂದಿನ ದಿನಗಳಲ್ಲಿ ನಿರ್ದೇಶನವನ್ನು ಕೂಡ ಮಾಡಲಿದ್ದಾರೆ ಎಂದು ಮಾಧ್ಯಮಗಳಿಗೆ ಡಾಕ್ಟರ್ ವಿ ನಟರಾಜ್ ಅವರು ತಿಳಿಸಿದರು.
ಎಲ್ಲ ನಮ್ಮ ಸಮಸ್ತ ಕನ್ನಡಿಗರಿಗೆ ನನ್ನ ನಮಸ್ಕಾರಗಳು. ಹಾಗೆ ತೆಲುಗು ಪ್ರಜలందరికೂ నా నమస్కారం. ఎందుకంటే సాయిబాబా అనే ఈ డివోషనల్ సాంగ్ తెలుగులో ಮತ್ತು ಕನ್ನಡದಲ್ಲೂ ಕೂಡ ಎರಡೂ ಭಾಷೆಯಲ್ಲಿ ಬಿಡ್ತಾ ಇದ್ದೀವಿ. ಆದ್ದರಿಂದ ನಮ್ಮ ಕನ್ನಡದ ಜನತೆ ಹಾಗೂ ಆಂಧ್ರ, ತೆಲುಗು, ತೆಲಂಗಾಣ ಪ್ರಜೆಗಳಿಗೆ ನನ್ನ ನಮಸ್ಕಾರಗಳು. ಈ ಒಂದು ಸಾಂಗನ್ನು ನಾವು ಎರಡೂ ಭಾಷೆಯಲ್ಲಿ ಮಾಡಿದ್ದೀವಿ. ಯಾಕೆಂದರೆ ನಮ್ಮ ಈ ಒಂದು ಭಕ್ತಿ ಭಾವ ಎಲ್ಲರೂ ಜನಕ್ಕೂ ಸೇರಬೇಕು. ಇದಕ್ಕೆ ಮಂಜು ಕವಿಯವರು ಅದ್ಭುತವಾದ ಒಂದು ಸಾಹಿತ್ಯವನ್ನು ತೆಲುಗಿನಲ್ಲಿ ಕೊಟ್ಟಿದ್ದಾರೆ. ಕನ್ನಡದಲ್ಲಿ ಇದರ ಸಾಹಿತ್ಯ ನಾನೇ ಮಾಡಿದ್ದೀನಿ. ಹಾಗೂ ನನ್ನ ಶ್ರಾವ್ಯ ಆಡಿಯೋ ವಿಡಿಯೋದಲ್ಲಿ ಇದನ್ನು ರಿಲೀಸ್ ಮಾಡಿದ್ದೀವಿ. ದಯವಿಟ್ಟು ಕನ್ನಡದ ಜನತೆ ಹಾಗೂ ತೆಲುಗು ಪ್ರಜೆಗಳು ಎಲ್ಲರೂ ನೋಡಿ ಇದನ್ನು ನನಗೆ ಆಶೀರ್ವಾದ ಮಾಡಿ. ನಿಮ್ಮ ಆಶೀರ್ವಾದ ಇದ್ದರೆ ಇದೇ ರೀತಿ ನಾವು ಇನ್ನೂ ಮುಂದೆ ಹೆಚ್ಚಿನ ರೀತಿಯಲ್ಲಿ ನಮ್ಮ ಆಡಿಯೋ ವಿಡಿಯೋದಲ್ಲಿ, ಶ್ರಾವ್ಯ ಆಡಿಯೋ ವಿಡಿಯೋದಲ್ಲಿ ರಿಲೀಸ್ ಮಾಡ್ತೀವಿ. ನಿಮ್ಮ ಸಹಕಾರ ಒಂದಿರಲಿ. ನಾನು ಸುಮಾರು 8-10 ವರ್ಷದಿಂದ ನಾನು ಶಿರ್ಡಿಗೆ ಹೋಗ್ತಾ ಇದ್ದೆ. ಆ ಒಂದು ಏನೋ ಒಂದು ಶಕ್ತಿ, ಒಂದು ನಮ್ಮ ಸನಾತನ ಧರ್ಮದಲ್ಲಿ ಏನು ಹೇಳ್ತಾರೆ, ಒಂದು ನಮ್ಮ ಒಂದು ಒಂದು ಆ ಮಂತ್ರಗಳನ್ನು ಪಠಿಸಿದ್ರೇ ಒಂದು ಭಗವಂತನ ಆಶೀರ್ವಾದ, ಒಂದು ಶಕ್ತಿ, ಒಂದು ಎನರ್ಜಿ ಬರುತ್ತೆ. ಹಾಗೆ ನಾನು ಹಿಮಾಲಯದ ರೀಜನ್ ಪ್ರಾಂತ್ಯಕ್ಕೆ ಹೋಗಿ ಬಂದ ಪ್ರತಿ ವರ್ಷಕ್ಕೆ ಹೋಗಿ ಬಂದಾಗಲೂ ಏನೋ ಒಂದು ಚೈತನ್ಯ, ಒಂದು ವರ್ಷ ನನಗೆ ಯಾವುದೇ ಟೆನ್ಷನ್ ಆಗಲಿ, ಯಾವುದೇ ಒಂದು ಉದ್ವೇಗ ಅನ್ನೋದು ಒಂದು ಇರೋದೇ ಇಲ್ಲ. ಅಂಥ ಒಂದು ಶಕ್ತಿ ನಮ್ಮ ಒಂದು ಸನಾತನ ಧರ್ಮ ಅಂತ ಏನಿದೆ ಅದರ ಮುಖಾಂತರ ನಮಗೆ ತಲುಪುತ್ತೆ. ಇದನ್ನು ನಾವು ಅನುಭವಿಸ್ದಾಗಲೇ ಗೊತ್ತಾಗುತ್ತೆ. ಹಾಗೆ ನಾನು ಶಿರ್ಡಿಗೆ ಹೋದಾಗ ಪ್ರತಿ ಸಲ ಏನಾದರೂ ಒಂದು ಕೇಳ್ಕೊಂಡು ಹೋದಾಗ ಅದು ಆ ಕೂಡಲೇ ಆ ತಕ್ಷಣ ಶಿರ್ಡಿಗೆ ಹೋಗಿ ವಾಪಸ್ ಬರೋದ್ರೊಳಗಡೆ ನನಗೆ ನೆರವೇರಿದೆ. ಆ ಒಂದು ಆ ಶಕ್ತಿ ನನ್ನ ಎಲ್ಲ ಪ್ರಜೆಗಳಿಗೆ, ಕರ್ನಾಟಕ ಹಾಗೂ ಆಂಧ್ರದ ಪ್ರಜೆಗಳಿಗೆ ಇದು ತಲುಪಬೇಕು. ಅವರು ಕೂಡ ಒಂದು ಆ ಭಕ್ತಿಯನ್ನು ಬಾಬಾ ಬಗ್ಗೆ ಬೆಳೆಸ್ಕೊಂಡ್ರೆ ಎಲ್ಲರಿಗೂ ಒಳ್ಳೇದಾಗಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಬಾಬಾ ಬಗ್ಗೆ ಒಂದು ಭಕ್ತಿಗೀತೆ ಮಾಡಬೇಕು ಅಂತ ನಾವು ಮಂಜು ಕಾವೇರಿ ಕೇಳ್ಕೊಂಡಾಗ ಅವರು ಕಷ್ಟಪಟ್ಟು ತೆಲುಗುನಲ್ಲಿ ಮಾಡಿದ್ರು. ಆಮೇಲೆ ಇದು ನಮ್ಮ ಕನ್ನಡಿಗರಿಗೆ ನಾನೇ ಅದನ್ನು ಒಂದು ಕನ್ನಡದಲ್ಲಿ ಧನಕನಕವು ಅದನ್ನು ಒಂದು ಇದನ್ನು ಒಂದು ವರ್ಡ್ಸ್ಗಳನ್ನ ಶುರು ಮಾಡಿ ನಾನೇ ಅದನ್ನು ಸಾಹಿತ್ಯ ರಚನೆ ಮಾಡಿ ಇಬ್ಬರು ಒಟ್ಟಿಗೆ ಪ್ರಯತ್ನ ಪಟ್ಟು ಈ ಒಂದು ಭಕ್ತಿಗೀತೆಯನ್ನು ಅರ್ಪಣೆ ಮಾಡ್ತಾ ಇದ್ದೀವಿ. ಎಲ್ಲರೂ ಒಂದು ಪ್ರಜೆಗಳು ಕೇಳಿ ಒಂದು ಬಾಬಾ ಆಶೀರ್ವಾದ ದೊರಕಲಿ, ಹಾಗೆ ನಿಮ್ಮೆಲ್ಲರ ಆಶೀರ್ವಾದ ನಮಗಿರಲಿ ಅಂತ ಕೇಳ್ಕೊಳ್ತಾ, ಈ ಹಿಂದೆ ಸುಮಾರು ಒಂದು ವರ್ಷದಿಂದ ನಾನು TV9 ಮುಖಾಂತರ ನಾನು ಎಲ್ಲರಿಗೂ ಪ್ರಜೆಗಳಿಗೆ ಕೇಳಿ ಹೇಳಿದ್ದೆ, ಯಾವುದೇ ಒಂದು ದೇವಸ್ಥಾನ ಮತ್ತು ಒಂದು ಮಸೀದಿ ಆಗಲಿ ಒಂದು ಚರ್ಚ್ ಆಗಲಿ ಕೇಳಿದರೆ ನಾನು ಫ್ರೀಯಾಗಿ ಹಾಡಿ ಅದನ್ನು ಒಂದು ಮ್ಯೂಸಿಕ್ಕು ಮಾಡಿಸ್ಕೊಡ್ತೀವಿ ಅಂತ ನಾನು ಹೇಳಿದ್ವಿ. ಅದೇ ರೀತಿ ಯಾರು ಯಾವುದೇ ದೇವಸ್ಥಾನ ಕೇಳಿದ್ರು ಕೂಡ ನಾನು ಮಾಡ್ತೀನಿ. ಈಗಾಗಲೇ ಈಶ್ವರ ವಿಘ್ನೇಶ್ವರ ಬಗ್ಗೆ, ಬಾದಾಮಿ ಬನಶಂಕರಿ ಬಗ್ಗೆ, ಹಾಗೆ ಮೈಸೂರಿನ ಸೆಂಟ್ ಫಿಲೋಮಿನಾಸ್ ಚರ್ಚ್ ಅವ್ರು ಕೇಳ್ಕೊಂಡಿದ್ದರಿಂದ ಜೀಸಸ್ ಬಗ್ಗೆ ನಾನು ಉಚಿತವಾಗಿ ಈಗಾಗಲೇ ಮಾಡಿಕೊಟ್ಟಿದ್ದೀನಿ ನನ್ನ ಸಾಂಗ್ಗಳನ್ನು. ಇವತ್ತು ಸಾಯಿಬಾಬಾದ್ದು ಬಿಡ್ತಾ ಇದ್ದೀನಿ. ಮುಂದೆ ಯಾರಾದರೂ ಕೇಳಿದರೆ ಅದಕ್ಕೂ ಮಾಡಾಕ್ತಾ ಇದ್ದೀವಿ. ಹಾಗೆ ಒಂದು ಈಶ್ವರ, ರಾಘವೇಂದ್ರ ಮತ್ತು ಶ್ರೀಕೃಷ್ಣ, ಶ್ರೀರಾಮ ಇವರೆಲ್ಲರ ಬಗ್ಗೆ ಒಂದು ಭಕ್ತಿಗೀತೆಗಳನ್ನು ಮಾಡಿ ನಮ್ಮ ಶ್ರಾವ್ಯ ಚಾನಲಲ್ಲಿ ಬಿಡಬೇಕು ಅಂತ ನಮ್ಮ ಉದ್ದೇಶ ಇದೆ. ಇದು ನನ್ನ ಪ್ರಯತ್ನ ಇದೆ. ಕನ್ನಡಿಗರೆಲ್ಲರ ಆಶೀರ್ವಾದ ಇದ್ದರೆ ನಾವು ಇದನ್ನು ಒಂದು ಮಾಡಿ ಅದನ್ನು ಎಲ್ಲರಿಗೂ ನಾನು ತಲುಪಿಸ್ತೀನಿ ಅನ್ನೋ ಒಂದು ಮಾತನ್ನು ನಾನು ಈ ಮೂಲಕ ತಮ್ಮ ಮೂಲಕ ಹೇಳ್ತಾ ಇದ್ದೀನಿ ಸರ್. ಜೈ ಹಿಂದ್, ಜೈ ಕರ್ನಾಟಕ.
ಸಾಯಿ ರಾಮ್ ಸಾಯಿ ರಾಮ್ ಓಂ ಸಾಯಿ ರಾಮ್, ಸಾಯಿ ರಾಮ್ ಸಾಯಿ ರಾಮ್ ಓಂ ಸಾಯಿ ರಾಮ್. ಧನ ಕನಕವು ಬೇಕೆಂದು ಕೇಳೆನು ಬಾಬಾ, ನಿನ್ನ ಜ್ಞಾನವೇ ನನ್ನ ಪ್ರಾಣವು ಅರಿಯದೆ ಬಾಬಾ. ಧನ ಕನಕವು ಬೇಕೆಂದು ಕೇಳೆನು ಬಾಬಾ, ನಿನ್ನ ಜ್ಞಾನವೇ ನನ್ನ ಪ್ರಾಣವು ಅರಿಯದೆ ಬಾಬಾ.
ಈ ಗೀತೆಯ ವಿಶೇಷ ಏನಂದರೆ, ನಮ್ಮ ಡಾಕ್ಟರ್ ವಿ ನಟರಾಜ್ ಸರ್ ಅವರೇ ದನಿಯಾಗಿ ಸ್ವತಃ ಅವರೇ ರಚನೆ ಮಾಡಿದಂಥ ಒಂದು ಕನ್ನಡದ ಓಂ ಸಾಯಿರಾಮ್ ಎನ್ನುವ ಗೀತೆ ಶ್ರಾವ್ಯ ಆಡಿಯೋ ಕಂಪ್ನಿಲಿ ರಿಲೀಸ್ ಆಗಿದೆ. ತಾವೆಲ್ಲರೂ ನೋಡಿ. ಯಾಕೆಂದರೆ ಅದರಲ್ಲಿ ಇವರೇ ಅಭಿನಯ ಮಾಡಿ ಇವರೇ ಹಾಡಿ ಒಂದು ಡ್ಯುಯಲ್ ಪಾತ್ರನ ನಿರ್ವಹಿಸಿದ್ದಾರೆ. ಅದು ಒಂದು ಭಾಳ ವಿಶೇಷವಾಗಿ ಮೂಡಿ ಬಂದಿದೆ. ಯಾಕೆಂದರೆ ಅವರಿಗೆ ಡಿವೋಷ್ನಲ್ ಸಾಂಗ್ಸು ಅಂದರೆ ತುಂಬ ಇಷ್ಟ. ಯಾಕೆಂದರೆ ಅವರೊಂದು ಶ್ರದ್ಧೆಯಿಂದ ಭಕ್ತಿಯಿಂದ ಪ್ರತಿ ಸಾರಿನೂ ಅವರು ಈಗಾಗಲೇ ಹಿಂದೆ ನೀವು ವೆಂಕಟೇಶ್ವರನ ಸಾಂಗ್ಸ್ ಕೇಳಿರ್ಬೋದು, ಬನಶಂಕರಿ ತಾಯಿ ಸಾಂಗ್ ಕೇಳಿರ್ಬೋದು, ಸುಮಾರು ಭಕ್ತಿಗೀತೆಗಳು, ವೀರಭದ್ರೇಶ್ವರ ಅವರ ಮನೆ ದೇವರು ಸಾಂಗ್ ಕೇಳಿರ್ಬೋದು. ಆಮೇಲೆ ಅಣ್ಣವ್ರು ಹಾಡಿರ್ತಕ್ಕಂಥ ಮಣ್ಣಿನಲ್ಲಿ ಅಂಬಿಕೆಯನ್ನು ಮತ್ತೆ ಇವರು ಇನ್ನೊಂದು ಸತಿ ರಿಮೇಕ್ ಮಾಡಿ ಹಾಡಿದ್ದಾರೆ. ಅವ್ರಿಗೆ ಅಣ್ಣವ್ರಂದರೆ ತುಂಬ ಭಾಳ ಇಷ್ಟ. ದೊಡ್ಡ ಮನೆ ಅಣ್ಣವ್ರಂದರೆ ಅವರಿಗೆ ಪಂಚಪ್ರಾಣ.
ಯಾಕೆಂದರೆ ಒಂದು ಅವರ ಆ ವಾಯ್ಸ್ ಏನಿದೆ, ಒಂದು ನಮ್ಮ SPB sir ಸಿಮಿಲಾರಿಟಿಯಾಗಿ ಬರ್ತಾ ಇದೆ ಅಂತ ಪ್ರತಿಯೊಬ್ಬರು ಹೇಳ್ತಾ ಇದ್ದಾರೆ. ಈಗ ಅವ್ರ ಫೇಸ್ಬುಕ್ಕಲ್ಲಿ ಕಾಮೆಂಟ್ಸ್ ಎಲ್ಲ ಬಂದು, "ಸರ್, SPB sir voice ಕೇಳ್ದಂಗೆ ಆಗ್ತಾ ಇದೆ ಸರ್ ತಮ್ಮ ವಾಯ್ಸ್ ಕೇಳಿದ್ರೆ" ಅಂತೇಳಿ. ಸೊ ಅವರ ಒಂದು ಎನರ್ಜಿ, ಅವರ ಒಂದು ಇದು ನಿಜವಾಗ್ಲೂ ಅವರು ಅಷ್ಟು ಒಂದು ಕೆಲಸಗಳಲ್ಲಿ ಬಿಡುವು ಮಾಡಿಕೊಂಡು, ನನಗೆ ಒಂದು ವಿಚಿತ್ರ ಏನಂದರೆ ಯಾವ ಟೈಮಲ್ಲಿ ಇವರು ಇಷ್ಟೆಲ್ಲ ಕೆಲಸ ಮಾಡ್ತಾರೆ ಅನ್ನೋದೇ ಒಂದು ಇದು. ಈ ಕಡೆ ಸಿನಿಮಾ ಶೂಟಿಂಗ್ ಇರುತ್ತೆ, ಈ ಕಡೆ ನಟನೆ ಇರುತ್ತೆ, ಈ ಕಡೆ ಆಫೀಸ್ ವರ್ಕ್ ಇರುತ್ತೆ, ಈ ಕಡೆ ಅವ್ರವ್ರದ್ದೇ ಇಂಟೆನ್ಷನ್ ಇರುತ್ತೆ. ಈಗ ನಾವು ಒಂದು ಕೆಲಸನ ನಿರ್ವಹಿಸೋಕ್ಕೆ ನಾವು ಟೆನ್ಷನ್ ಆಗ್ಬಿಡ್ತೇವೆ, ಅಯ್ಯೋ ಏ ಬಿಡಪ್ಪ ಹೋಗ್ಲಿ ಛೇ ಅಂತ. ಬಟ್ ಇವರು ಎಲ್ಲ ಕೆಲಸನೂ ಅದನ್ನು ಕೂಲಾಗಿ ಅಳವಡಿಸ್ಕೊಂಡು ಮಾಡೋದು ನಿಜವಾಗ್ಲೂ ಆ ದೇವರು ಆ ಶಕ್ತಿನೇ ಅಂತ ಹೇಳ್ಬೋದು. ಸೊ ಇವತ್ತು ಎರಡು ಕನ್ನಡ, ತೆಲುಗು ಎರಡೂ ಸಾಂಗು ಇವತ್ತು ಗುರುವಾರದ ದಿನ ಶ್ರಾವ್ಯ ಆಡಿಯೋ ಕಂಪ್ನಿಲಿ ರಿಲೀಸ್ ಆಗಿದೆ. ತೆಲುಗು ವರ್ಷನ್ನು ನಾನು ಬರೆದಿದ್ದೀನಿ, ಕನ್ನಡದಲ್ಲಿ ನಮ್ಮ ಡಾಕ್ಟರ್ ನಟರಾಜ್ ಸರ್ ಬರೆದಿದ್ದಾರೆ. ಸೊ ಅವರೇ ಹಾಡಿ, ಅವರೇ ಪಾತ್ರ ನಿರ್ವಹಿಸಿ ಡ್ಯುಯಲ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಸೊ ಸಾಂಗ್ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ತಾವೆಲ್ಲ ಸಾಯಿಬಾಬನ ಭಕ್ತಾದಿಗಳು ಈ ಹಾಡನ್ನು ಹೆಚ್ಚಿನ ರೀತಿಯಲ್ಲಿ ಕೇಳಿ ನಮ್ಮ ಶ್ರಾವ್ಯ ಆಡಿಯೋ ಕಂಪ್ನಿಗೆ ಸಬ್ಸ್ಕ್ರೈಬ್ ಆಗಿ ಅಂತ ನಾನು ಈ ಮುಖಾಂತರ ಕೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ನಟರಾಜ್ ಸರ್ ಗುರು ಒಂದು ಅದ್ಭುತವಾದ ಸಾಂಗ್ ಹಾಡಿದ್ದಾರೆ. ಶಿರ್ಡಿ ಸಾಯಿಬಾಬಾ ಒಂದು ಸಾಂಗ್ ಅದ್ಭುತವಾಗಿ ಮೂಡಿ ಬಂದಿದೆ. ಇವಾಗ ಜಸ್ಟ್ ಇವಾಗ ಸಾಂಗ್ ನೋಡಿದೆ. ತುಂಬ ಅದ್ಭುತವಾಗಿ, ಸುಂದರವಾಗಿ ಇವತ್ತು ಭಕ್ತಾದಿಗಳಿಗೆ ಅದ್ಭುತವಾಗಿ ಒಂದು ಸಾಂಗ್ ಕೊಟ್ಟಿದ್ದಾರೆ. ನನಗೆ ತುಂಬ ಖುಷಿ ಆಯಿತು. ಅದು ಅವರೇ ರಚನೆ ಮಾಡಿ, ಅವರೇ ಸಾಹಿತ್ಯ ಬರೆದು, ಅವರೇ ನಟನೆ ಮಾಡಿ ಅದ್ಭುತವಾಗಿ ನನಗೆ ಶಾಕ್ ಆಗ್ಬಿಡ್ತು ಸಾಂಗ್ ನೋಡಿ. ಯಾವಾಗ ಮಾಡಿದ್ರು, ಯಾವ ಟೈಮಲ್ಲಿ ಮಾಡಿದ್ರು ನನಗೆ ಗೊತ್ತಾಗಿಲ್ಲ. ನಮ್ಮ ನಿರ್ದೇಶಕ ಆಗಿ ನನಗೆ ಗೊತ್ತಾಗಿಲ್ಲ ಏನೇನು ಮಾಡ್ತಾ ಇದ್ದಾರೆ ಅಂತೇಳಿ. ತುಂಬ ಖುಷಿ ಆಯಿತು. ಆಮೇಲೆ ಅವರೇ ಸಾಹಿತ್ಯ ಬರೆದು ನನಗೆ ಒಂಥರ ಆಶ್ಚರ್ಯ. ಯಾಕಂದರೆ ಡಿವೋಷನಲ್ ಸಾಂಗ್ ನಾನು ಶ್ರೀ ವೆಂಕಟೇಶ್ವರ ಸ್ವಾಮಿ ಸಾಂಗ್ ಕೇಳಿದ್ದೀನಿ, ತಮ್ಮ ಆಮೇಲೆ ವೀರಭದ್ರ ಸ್ವಾಮಿ ಸಾಂಗ್ ಕೇಳಿದ್ದೀನಿ. ತುಂಬ ಅದ್ಭುತವಾಗಿ ಎಲ್ಲ ಹಾಡಾಡಿದ್ದೆ ನೋಡಿದೆ, ಮತ್ತು ಸಾಹಿತ್ಯ ಬರೆದು ನೋಡಿದ್ದಿಲ್ಲ ನಾನು. ಮತ್ತು ನಮ್ಮ ಮಾರಕಾಸುರದಲ್ಲಿ ಸಾಹಿತ್ಯ ಅವರು ಮೇನು ಸಾಹಿತ್ಯ ಬರೆದಿದ್ದಾರೆ. ಒಂದು ಸಾಂಗ್ ತುಂಬ ಅದ್ಭುತವಾಗಿ ಮಾಡಿದ್ರು, ಅದು ಗೊತ್ತಿತ್ತು ನನಗೆ. ಇದ್ರ ಬಗ್ಗೆ ಬರೆದಿದ್ದು ನನಗೆ ಗೊತ್ತಾಗಿಲ್ಲ. ಖುಷಿ ಆಯಿತು. ಇನ್ನು ಅದ್ಭುತವಾಗಿ ಹಿಂಗೆ ಹಾಡುಗಳು ಬರ್ಬೇಕಂತೇಳಿ ಅವರಲ್ಲಿ, ಇನ್ನು ದೇವರ ಆರಾಧನೆಗಳು ಹೆಚ್ಚಿನ ಭಕ್ತಾದಿಗಳು ಕೊಡಬೇಕಂತೇಳಿ ನಾನು ಸದಾ ಪ್ರಾರ್ಥಿಸ್ತೇನೆ.